ಸಾಂಸ್ಕೃತಿಕ ಉತ್ಸವ ಸಮಾರೋಪ ಸಮಾರಂಭವನ್ನು ಜನವರಿ 17ರಂದು ಶನಿವಾರ ಸಂಜೆ 6:30ಕ್ಕೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಶಿವಕಾಂತ್ ಎಸ್ ಉಡಿಕೇರಿ, ಮಾನ್ಯ ಕುಲಾಧಿಪತಿಗಳು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಇವರು ಆಗಮಿಸಿದ್ರು. ಅಧ್ಯಕ್ಷ ಸ್ಥಾನವನ್ನ ಶ್ರೀಮತಿ ಸುಧಾ ಕುಲಕರ್ಣಿ ಕರ್ಲಗಿಕರ್, ಉಪಾಧ್ಯಕ್ಷರು, ನೂತನ ವಿದ್ಯಾಲಯ ಸಂಸ್ಥೆಯ ಕಲಬುರಗಿ ಇವರು ವಹಿಸಿಕೊಂಡಿದ್ರು. ಗೌರವ ಉಪಸ್ಥರು ಡಾಕ್ಟರ್ SS Siddapurkar, doctor BB Deshpande, ಉಪಾಧ್ಯಕ್ಷರು, ನೂತನ ವಿದ್ಯಾಲಯ ಸಂಸ್ಥೆ ಕಲಬುರಗಿ, ಡಾಕ್ಟರ್ MH Chari, ಸಂಸ್ಥೆಯ ಮುಖ್ಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ ಅವರಿಗೆ BEd ಕಾಲೇಜಿನ ಉಪನ್ಯಾಸಕರಾದ ಶ್ರೀ ಗುಂಡಪ್ಪ, ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಅಭಿಜಿತ್ ದೇಶ್ಮುಖ್ ಸರ್, ಅಧ್ಯಕ್ಷರಾದ ಶ್ರೀ ಉದಯ್ ಕುಮಾರ್ ಹೊನಗುಂಟಿಕರ್ ಸರ್ ಅವರಿಗೆ ಶ್ರೀ MK Kulkarni ಅವರಿಂದ ಸನ್ಮಾನ. ಇನ್ನೋರ್ವ ಸಂಚಾಲಕರಿಂದ ಸನ್ಮಾನ.
ನಂತರ ಅತಿಥಿಗಳು ಮಾತನಾಡಿದ್ರು.
ನೂತನ ವಿದ್ಯಾಲಯದ ಆ ಕಡೆ ಈ ಕಡೆ ನಾವು ನೋಡ್ತಾ ಇದ್ದೀವಿ. ತಾವು ಸರ್ ಹೇಳ್ತಾ ಇದ್ರು, ಈ ಸಂಸ್ಥೆ ಇತಿಹಾಸ, ಈ ಸಂಸ್ಥೆಗೆ dedicated service of the people, ಈ ಸಂಸ್ಥೆಯನ್ನ ಕಟ್ಟಿದವರು, ಆಮೇಲೆ ಇವತ್ತಿನವರೆಗೆ ಅದರ ಚುಕ್ಕಾಣಿ ಹಿಡಿದವರು, ಆಮೇಲೆ ಯಾರ್ಯಾರು ಅದನ್ನು ಮುನ್ನಡೆಸ್ಕೊಂಡು ಬಂದಾರೆ ಅಷ್ಟರು ಕೂಡ ತುಂಬ ವಾಲಂಟಿಯರ್ ಆಗಿ ಯಾವುದೇ ಒಂದು ಸೇವೆಗೆ ತಮ್ಮ ಇದನ್ನ ಧನರೂಪದ ಸಹಾಯ ತಗೊಳ್ಕೊಳ್ಳಾರ್ದೆ, ಕಾರ್ಗಳನ್ನ ಇಟ್ಕೊಳ್ಳಾರ್ದೆ, ಸಂಸ್ಥೆಯ ಕಾರ್ಗಳನ್ನ ಇಟ್ಕೊಳ್ಳಾರ್ದೆ, ಸ್ವಂತ ಕಾರಿನಿಂದ ಓಡಾಡಿ ಇಷ್ಟೊಂದು ಅಪರೂಪವಾದಂಥ ಡೆಡಿಕೇಶನ್ ನಾನು ಎಲ್ಲಿ ನೋಡಿಲ್ಲ. ಆಮೇಲೆ ಸಂಸ್ಥೆಗಳು, ಈಗ ವಿದ್ಯಾಸಂಸ್ಥೆಗಳು ಮಕ್ಕಳಿದ್ದಾರೆ, ಮಕ್ಕಳಿಗೆ ಏನು ನಾವು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ವಿದ್ಯಾಸಂಸ್ಥೆಗಳ ಬಗ್ಗೆ ಹೇಳ್ಬೇಕಂದ್ರೆ, ವಿದ್ಯಾಸಂಸ್ಥೆಯನ್ನ ಇಂದಿನ ಕಾಲಕ್ಕೆ ಒಂಥರ ಆದಾಯ ತರುವಂಥ ಫ್ಯಾಕ್ಟ್ರಿ ಥರ ನೋಡ್ತಾ ಇದ್ದಾರೆ. ಸ್ವಲ್ಪ ನಾವು ನಾಲ್ಕೈದು ಜನ ದುಡ್ಡು ಕೂಡ್ಕೊಂಡು ಒಂದು ಸಂಸ್ಥೆ ಮಾಡಿಕೊಂಡು ಒಂದು ಸಣ್ಣದೊಂದು ಬಸ್ ಇಟ್ಟು ಅಲ್ಲಿ ನಾಲ್ಕು ಜನ ಟೀಚರ್ ಇರುವುದಿಲ್ಲ, ಒಂದು ಬಸ್ ಇಟ್ಟಿರ್ತಾರೆ. ಆಮೇಲೆ ಪಾಲಕರ ಕಡೆಯಿಂದನೇ ಎಲ್ಲ ಹೇಳ್ತಾರೆ, ನೀವೇ ಪಾಲಕರು ಸರಿಯಾಗಿ ಹೋಮ್ವರ್ಕ್ ಮಾಡಿಸಿ ಕಳಿಸ್ಬೇಕು, ನಿಮ್ಮ ಮಕ್ಕಳು ಫೇಲ್ ಆದ್ರೆ ನಮ್ಮ ಜವಾಬ್ದಾರಿ ಅಲ್ಲ ಅಂಥೇಳಿ.
ಪಾಲಕರು ಶಿಕ್ಷಕರಿಗಿಂತ ಚೆನ್ನಾಗಿ ಪಾಠ ಮಾಡ್ತಿರ್ತಾರೆ ಮನ್ಯಾಗ, ಎಸ್ಪೆಷಲಿ ತಾಯಂದಿರು ಚೆನ್ನಾಗಿ ಬರಿತಿರ್ತಾರೆ, ಚೆನ್ನಾಗಿ ಇದು ಮಾಡ್ತಿರ್ತಾರೆ, ಚೆನ್ನಾಗಿ ಅವ್ರಿಗೆಲ್ಲ ವಾಲ್ ಪೋಸ್ಟರ್ಸ್ ಮಾಡಿ ಕೊಡ್ತಿರ್ತಾರೆ. ಸಾಧ್ಯ ಆದ್ರೆ ಗಂಡನ ಹಿಡಿದು ಅವ್ರ ಕಡೆನೂ ಸ್ವಲ್ಪ ಮಾಡಿಸ್ತಿರ್ತಾರೆ. ಅಂತ ವಿದ್ಯಾಸಂಸ್ಥೆಗಳ ಮಧ್ಯೆ ಯಾವುದೇ ಒಂದು ಕ್ಯಾಪಿಟೇಷನ್ ಡೊನೇಷನ್ ಹಾವಳಿಯ ಒಳಸುಳಿಗೆ ಸಿಗಲಾರದೆ, ಯಾಕಂದ್ರೆ ನಾವು ಅಲ್ಲಿ ಕೂತಾಗ ಸರ್ ಹೇಳ್ತಿದ್ರು, ಒಂದು ಕಾಲಕ್ಕೆ ಕ್ಯಾಪಿಟೇಷನ್ ಡೊನೇಷನ್ ವಿರುದ್ಧ ಚಳವಳಿಗಳಲ್ಲಿ ನಾ ಸುಮ್ಮನೆ ಹೋಗಿ ನಿಂತು ನಾನು ಕೂಡ ಜೈ ಅಂದವನು. ಅಂದ್ರೆ ಕ್ಯಾಪಿಟೇಷನ್ ಎಸ್ಪೆಷಲಿ ಬಿ ಇದೆಲ್ಲ ನಡೀತಾ ಇದ್ದಾಗ ಕ್ಯಾಪಿಟೇಷನ್ ಡೊನೇಷನ್ ವಿರುದ್ಧ ಹಾವಳಿ ಯಾವಾಗ ಜಾಸ್ತಿ ಆದಾಗ ಆ ಒಳಸುಳಿಗೆ ಸಿಗಲಾರದೆ ಇಂಥ ಒಂದು 14-15 ಸಂಸ್ಥೆಗಳನ್ನ ಇನ್ಕ್ಲೂಡಿಂಗ್ ಸಂಗೀತ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ತನ್ ತಾನೇ ನಿಂತಿದೆ ಅಂತಂದ್ರೆ ಅದು ಸರಳ ಅಲ್ಲ. ಬೇರು ಬಹಳ ಗಟ್ಟಿದಾವೆ ಈ ಸಂಸ್ಥೆದ್ದು. 2006, ಸಾರಿ, 1906, 1907 sir 6 ಅಂತ ಹೇಳಿದ್ರು, 1907, 1906ರಲ್ಲಿ ಹುಟ್ಟಿದಂತ ಸಂಸ್ಥೆ 100 ವರ್ಷಗಳಿಗೆ ಮೀರಿದ ಇತಿಹಾಸ, 120 ವರ್ಷ ಎಕ್ಸಾಕ್ಟ್ಲಿ 120 ವರ್ಷ ಹಳೆಯದಾದಂಥ ಬೇರು ಬಿಟ್ಟಂತ ಆಲದ ಮರದಲ್ಲಿ, ಅದರ ಆಲದ ಮರನೇ ಅನ್ಬೇಕು ನಾವು, ಅಷ್ಟು ದೊಡ್ಡ ಮರ ಅದು ಹಣ್ಣು ಅಂತಂದ್ರೆ ನಾವು ಆಲದ ಹಣ್ಣು ತಿನ್ನಕ್ಕಾಗಲ್ಲ. ಆದ್ರೆ ಅದು ಕೊಡುವಂತ ನೆರಳಾಗ್ಲಿ, ಅದು ಕೊಡುವಂತ ಪ್ರಾಕೃತಿಕ ಸಂಪತ್ತಾಗ್ಲಿ ಅದು ಬೇರೆನೇ ಇರ್ತದೆ. ಆ ಒಂದು ಮರದಲ್ಲಿ ಬೆಳೆದಂತ ಸಾಕಷ್ಟು ಜನರು ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ. ಮತ್ತು ಸದ್ಯ ಪ್ರಸ್ತುತ ಓದ್ತಾ ಇರುವಂತ ಚಿಲಿಪಿಲಿ ಮಕ್ಕಳು, ಅವರ ಪಾಲಕರು ಎಲ್ಲರಿಗೂ ಕೂಡ ಆ ಫಲ ತಟ್ತಾ ಇದೆ. ಈ ವಿದ್ಯಾಸಂಸ್ಥೆಯನ್ನ ಆದರ್ಶಿ ಅಂದ್ರೆ ರೆಸ್ಪೆಕ್ಟ್ ಮಾಡಿ ಮತ್ತು ಡಿಪೆಂಡ್ ಆಗಿ ಆಧರಿಸಿ ಬಂದಿದ್ದೀರಿ ತಾವೆಲ್ಲ ಇಲ್ಲಿ ಓದ್ಲಿಕ್ಕೆ. ಮಕ್ಕಳಿಗೆಲ್ಲ ಉಜ್ವಲವಾದ ಭವಿಷ್ಯ ಕಟ್ಟಿಟ್ಟಿದೆ. ಇಲ್ಲಿ ಓದಿರಿ ಅಂತಂದ್ರೆ ಕಟ್ಟಿಟ್ಟಿದೆ. 120 ವರ್ಷದ ಇತಿಹಾಸ, ಆದ್ರೆ ನೂತನ ಅನ್ನೋ ಹೆಸರಿದೆ. ಅಂದ್ರೆ ಇದು ಚಿರನೂತನ, ಅತ್ಯಂತ ಚಿರನೂತನ.
ಸಾಂಸ್ಕೃತಿಕ ಉತ್ಸವ 30 ವರ್ಷಗಳಿಂದ ಮಾಡ್ತಾ ಬಂದರೂ ನಾನು ಸುಮಾರು 20-22 ವರ್ಷದಿಂದ ನೋಡ್ತಾ ಬಂದಿದ್ದೀನಿ. ಪ್ರತಿ ವರ್ಷವೂ ನನಗೆ ಇದರ ಹಿರಿಮೆ ಗರಿಮೆ ಹೆಚ್ಚು ಹೆಚ್ಚು ಬೆಳೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಕಾರಣೀಭೂತರಾದ ಶಿಕ್ಷಕರ ಒಂದು ಹೊಸ ಹೊಸ ವಿಚಾರಗಳು ಮತ್ತು ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಎತ್ತಿ ಹಿಡಿದು ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೆ ಕಾರಣೀಭೂತರು ಅಂತ ನನಗನ್ನಿಸ್ತದೆ. ಮತ್ತು ಇದಕ್ಕೆ ಸಪೋರ್ಟರಾಗಿ ನಮ್ಮ ಅಧ್ಯಕ್ಷರು ಗೌತಮ್ ಜಾಗೇದಾರ್ ಅವರು ಮತ್ತು ಕಾರ್ಯದರ್ಶಿಗಳಾದ ಅಭಿಜಿತ್ ದೇಶ್ಮುಖ್ ಅವರು ಅಂತ ನನಗನ್ನಿಸ್ತಾ ಇದೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಪ್ರತಿಯೊಬ್ಬ ಮಗುವಿನಲ್ಲೂ ಒಂದೊಂದು ಸುಪ್ತ ಕಲೆ ಅಡಗಿರುತ್ತೆ. ಆದರೆ ಅದನ್ನು ಎತ್ತಿ ಹಿಡಿಯುವ ಚಾಣಾಕ್ಷತನ ಶಿಕ್ಷಕರದಾಗಿರ್ತದೆ. ಅದನ್ನು ಗುರುತಿಸಿ ಅವರಿಗೆ ಒಂದು ಪೂರಕವಾದ ವಿಚಾರಗಳನ್ನು ತುಂಬಿ ಅದನ್ನು ಪ್ರಾಕ್ಟೀಸ್ ಮಾಡಿಸಿ ಮತ್ತು ಇಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಡುವುದು ಒಂದು ಅತ್ಯುತ್ತಮವಾದ ಕೆಲಸ. ಇದನ್ನು ಹೆಚ್ಚೆಚ್ಚು ಮೆರುಗುಗೊಳಿಸ್ತಾ ಇದ್ದಿದ್ದಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ನಮ್ಮ ಸಂಸ್ಥೆಯ ಎಲ್ಲ ಕಾಲೇಜು ಶಾಲೆಗಳಲ್ಲಿ ಪಠ್ಯ ಮತ್ತು ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಮಹತ್ವ ಕೊಡುತ್ತಾ ಬಂದಿದೆ ಅಂತ ಹೇಳಿಕೆ ಈ ಸಾಂಸ್ಕೃತಿಕ ಉತ್ಸವವೇ ಒಂದು ಏನು ಸುಂದರ ಸಂಜೆಯ ಕಾರ್ಯಕ್ರಮದ ಅಂತ ಹೇಳ್ಬೋದು. ಈ ಕಾರ್ಯಕ್ರಮದ 2 ದಿನ ಆದ್ರೂ ತಿಂಗಳಗಟ್ಟಲೆ ಇವರು ಭಾಗವಹಿಸಿ ಅದರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅವರಿಗೆ ಪ್ರಾಕ್ಟೀಸ್ ಮಾಡಿಸೋದು ಇದೆಲ್ಲ ಒಂದು ದೊಡ್ಡ ಜವಾಬ್ದಾರಿಯಾಗಿರ್ತದೆ. ಅದಕ್ಕೆ ಬಹಳ ಜನ ಶ್ರಮ ವಹಿಸಿದ್ದಕ್ಕೆ ಒಂದು ಧನ್ಯವಾದಗಳು ಮತ್ತು ಅಭಿವಂದನೆಗಳು. ಇದರ ಉದ್ದೇಶ ಇಷ್ಟೇ, ನಮ್ಮ ಶಾಲೆಯಲ್ಲಿ ಕಲಿತ ಮಕ್ಕಳ ಪ್ರತಿಭಾವಂತರಾಗಿ ತಮ್ಮಲ್ಲಿ ಅಡಗಿರುವ ಶ್ರೇಷ್ಠ ಕಲೆಯನ್ನು ಹೊರಹೊಮ್ಮಿಸಿ ಅದಕ್ಕೆ ಕಲಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದು. ಮುಂದೊಂದು ದಿನ ಅವರು ಒಬ್ಬ ಶ್ರೇಷ್ಠ ನಟ, ನೃತ್ಯ ಕಲಾವಿದ, ಸಂಗೀತಗಾರನಾಗಿ ಹೊರಗೆ ಬಂದು ನಮ್ಮ ಆಸೆಗೆ ತಕ್ಕಂತೆ ಮಕ್ಕಳು ಉತ್ಸವದಲ್ಲಿ ವಿಭಿನ್ನರಾಗಿ ನಾಟ್ಯ ಸಂಗೀತ ಕಾರ್ಯಕ್ರಮವನ್ನು ಪ್ರದರ್ಶಿಸುವುದು. ಇದೇ ರೀತಿ ಇನ್ನಿಷ್ಟು ವಿಭಿನ್ನ ವಿಶೇಷ ಕಾರ್ಯಕ್ರಮಗಳನ್ನು ನೀಡಿ ಮುಂದೆ ಮಕ್ಕಳು ನಮ್ಮ ಸಂಸ್ಥೆಗೆ, ಸಮಾಜಕ್ಕೆ, ಪಾಲಕರಿಗೆ ಒಳ್ಳೆಯ ಕೀರ್ತಿಯನ್ನು ತರಲಿ ಎಂದು ಆಶಿಸುತ್ತೇನೆ. ಸತತ 2 ವರ್ಷಗಳಿಂದ 2 ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಗೊತ್ತಿಗೆಯವರಿಗೂ ಮತ್ತು ವಿದ್ಯಾನಿಕೇತನ ಮುಖ್ಯಸ್ಥರಾದ ಪೂಜಾರವರಿಗೂ ನನ್ನ ಅಭಿವಂದನೆಗಳನ್ನು ಹೇಳ್ತೇನೆ. ಮತ್ತು ಇನ್ನು ಈ ವರ್ಷದ ಕೊನೆಯ ಘಟ್ಟ, ಎಲ್ಲ ಮಕ್ಕಳು ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ತಮ್ಮ ಮುಂದಿನ ವರ್ಷವನ್ನು ಚೆನ್ನಾಗಿ ಮಾಡಿಕೊಂಡು SLC ಹುಡುಗರಿಗೆ ಸ್ಪೆಷಲ್ಲಾಗಿ ಒಂದು ಬೆಸ್ಟ್ ಆಫ್ ಲಕ್.
ಸಂಜೆಯ ಶುಭಾಶಯಗಳನ್ನು ಹೇಳುತ್ತಾ, ನೂತನ ವಿದ್ಯಾಲಯ ಸಂಸ್ಥೆಯ 30ನೇ ಸಾಂಸ್ಕೃತಿಕ ಉತ್ಸವದ ಸಮಾರೋಪ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಉಪಕುಲಪತಿಗಳಾದ ಪ್ರೊಫೆಸರ್ ಶಶಿಕಾಂತ್ ಎಸ್ ಉಡಿಕೇರಿ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಗಳು. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂತಹ ಶ್ರೀಮತಿ ಸುಧಾ ಕುಲಕರ್ಣಿ ಕರಗಲ್ಗಿ ಸರ್ ಅವರಿಗೂ ಕೂಡ ವೇದಿಕೆ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಉಪಾಧ್ಯಕ್ಷರುಗಳಾದ ಡಾಕ್ಟರ್ SS Siddapurkar sir ಮತ್ತು BG Deshpande sir ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು.
ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರೂಪುರೇಷೆಗಳನ್ನು ನೀಡಿ ಸೂಕ್ತ ನಿರ್ದೇಶನವನ್ನು ನೀಡುತ್ತಿರುವಂತಹ, ನಮ್ಮ ಸಂಸ್ಥೆಯಲ್ಲಿ ಸದಾಕಾಲ ಚೈತನ್ಯದಿಂದ ಇರುವಂತಹ ಕಾರ್ಯದರ್ಶಿಗಳಾದ ಶ್ರೀ ಅಭಿಜಿತ್ ದೇಶ್ಮುಖ್ ಸರ್ ಅವರಿಗೆ ಕೂಡ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಗಳು. ಉತ್ಸವದ ಕಾರ್ಯಕ್ರಮವನ್ನು ಸೂಕ್ತ ರೀತಿಯಲ್ಲಿ ಸಲಹೆ ಮತ್ತು ಸೂಚನೆಗಳನ್ನು ನೀಡಿದ ಸಾಂಸ್ಕೃತಿಕ ಉತ್ಸವದ ಉಪಾಧ್ಯಕ್ಷರಾದ ಆನಂದ್ ಪಪ್ಪು ಸರ್ ಅವರಿಗೆ ಕೂಡ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಗಳು. ಈ ಬಾರಿ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಸಮಿತಿಗಳ ಉಪಸಂಚಾಲಕರಾಗಿ ನಮಗೆ ಸಲಹೆಗಳನ್ನು ನೀಡಿದಂಥ ಸಹ ಕಾರ್ಯದರ್ಶಿಗಳಾದಂಥ ಶ್ರೀ ವಿಕ್ರಮ್ ಚಂದ್ರಿಗಿ ಸರ್, ಉದಯ್ ಹೊನ್ಗುಂಟಿಕರ್ ಸರ್ ಹಾಗೂ ಸುಹಾಸ್ ಕಣಗೆ ಸರ್ ಅವರಿಗೆ ಕೂಡ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕ ವಂದನೆಗಳು. ಕಾರ್ಯಕ್ರಮದಲ್ಲಿ ನೂತನ ವಿದ್ಯಾಲಯದ ವಿಶ್ವಸ್ತ ಮಂಡಳಿಯ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಕೋಶಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ನೂತನ ವಿದ್ಯಾಲಯ ಸಂಸ್ಥೆಯ ಅಜೀವ ಸದಸ್ಯರಾದ ಮಾಜಿ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಕೋಶಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ಕೂಡ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಯನ್ನು ಹೇಳುತ್ತೇನೆ. ಅತ್ಯಂತ ಸುಂದರವಾಗಿ 2 ದಿನ ಪ್ರಾರ್ಥನೆ ಗೀತೆ ಪ್ರಸ್ತುತಪಡಿಸಿದಂಥ ಸಂಗೀತ ವಿಭಾಗದಲ್ಲಿ ಕೂಡ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ. ಈ 2 ದಿನದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆಯ್ಕೆ ಸಮಿತಿಯ ಸದಸ್ಯರುಗಳು ವೇದಿಕೆ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ. ಈ 2 ದಿನದ ಕಾರ್ಯಕ್ರಮದಲ್ಲಿ ನಿರೂಪಣೆ ಮತ್ತು ಉದ್ಘೋಷಣೆ ಮಾಡಿದಂಥ ಶ್ರೀಮತಿ ಗೌತಮಿ, ತನುಜಾ ಮೇಡಮ್, ಮಹೇಶ್ ಜೋಶಿ, ಮಂಜುಳಾ ಕುಲಕರ್ಣಿ, ಸೌಮ್ಯ ದೇಶಪಾಂಡೆ, ವಿವಿಧ ಅಂಗಸಂಸ್ಥೆಗಳ ಶಿಕ್ಷಕರು, ವಿದ್ಯಾರ್ಥಿಗಳಿಗೆ ಕೂಡ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತೇನೆ. ಅತ್ಯಂತ ಆಕರ್ಷಕವಾಗಿ ನಿರ್ಮಾಣ ಮಾಡಿದಂತಹ ನಮ್ಮ ಪದವಿ ಕಾಲೇಜಿನ ಚಿತ್ರಕಲಾ ಉಪನ್ಯಾಸಕರು ಮತ್ತು ಶಾಲಾ ಶಿಕ್ಷಕರುಗಳು ಶ್ರೀ ಜಿತೇಂದ್ರ ಕೊತಳೀಕರ್, ನಾಗರಾಜ್ ಕುಲಕರ್ಣಿ, ಮಹೇಶ್ ಕಾಳೆ ಇವರಿಗೆ ನಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕ ವಂದನೆ.
Bureau report, SSV news, Kalaburagi.